ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿಕೊಂಡು ಚಾನಲ್ ನೋಡಿ. ನವಪುಂಜರಂ ಅಂದರೆ ಇದನ್ನು ನವಪುಂಜರಂ ಅಂತಲೂ ಕರೀತಾರೆ. ಈ ಫೋಟೋವಿನ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ವೆರಿ ವೆರಿ ಪವರ್ಫುಲ್ ಅಂತಲೇ ಹೇಳ್ಬೋದು. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಬಹುದು, ಕೆಲವರಿಗೆ ಗೊತ್ತಿಲ್ಲದೇನೂ ಕೂಡ ಇರಬಹುದು. ನೋಡ್ಬೋದು ಸ್ನೇಹಿತರೆ, ಈ ಫೋಟೋವನ್ನು ನಮ್ಮ ಮನೆಯಲ್ಲಿ ಹಾಕೊಂಡಾಗ ಅಥವಾ ವಾಲ್ಪೇಪರಾಗಿ ಫೋನಿನ ಫೋನಿಗೆ ಹಾಕೊಂಡಾಗ ನಮ್ಮ ಕೋರಿಕೆಗಳು ಬೇಗನೆ ನೆರವೇರುತ್ತೆ. ನಾವು ಅಂದುಕೊಂಡಿರುವಂತಹ ಕೆಲಸಗಳು ಯಾವುದೇ ತೊಂದರೆ ಇಲ್ದಲೆ ನಿರ್ವಿಘ್ನವಾಗಿ ನೆರವೇರುತ್ತೆ. ಅಷ್ಟು ಶಕ್ತಿಶಾಲಿಯಾದಂತಹ ಒಂದು ಎಲ್ಲ ಪ್ರಾಣಿಗಳು ಅಂದರೆ ನವಗುಂಜರಂ ಅಂದರೆ ಒಂಬತ್ತು ಪ್ರಾಣಿ ಪಕ್ಷಿಗಳ ಕೂಡಿರುವಂತಹ ಒಂದು ದೇಹವನ್ನು ನಾವು ಈ ಹೆಸರಿನಿಂದ ಕರಿತೀವಿ. ಅದರ ವಿಶೇಷತೆ ಏನು ಅಂದರೆ, ನಾವು ಏನೇ ಮನಸ್ಸಿನಲ್ಲಿ ಅಂದುಕೊಂಡ್ರೂ ಅಥವಾ ನಮಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತಂದರೆ ಇದನ್ನು ಕಣ್ಣು ಮುಚ್ಕೊಂಡು ಒಂದು ಪ್ರಾರ್ಥನೆ ಮಾಡೋದ್ರಿಂದ ಅದಾದಮೇಲೆ ಈ ಫೋಟೋವನ್ನು ಒಂದು ಐದು ನಿಮಿಷ ನೋಡಿದ್ದೇ ಆದರೆ ಸಮಸ್ಯೆಗಳು ಬೇಗ ಬಗೆಹರಿಯುವಂತಾಗುತ್ತದೆ. ಇದೊಂದು ಬಹಳ ದೊಡ್ಡವಾದ ನಂಬಿಕೆ. ಇದು ನಮಗೆ ಆನ್ಲೈನಲ್ಲೂ ಕೂಡ ಸಿಕ್ಕುತ್ತೆ. ಸುಮಾರು ಜನಕ್ಕೆ ಸ್ನೇಹಿತರೆ, ನಮ್ಮ ಮನೆ ಅಭಿವೃದ್ಧಿ ನಾವು ವಾಸ್ತು ಪ್ರಕಾರ ನಾವು ಎಲ್ಲವೂ ಸಹ ನೋಡ್ಕೊಳ್ತೀವಿ. ಕೆಲವೊಬ್ಬರು ನೋಡ್ತಾರೆ, ನೋಡೋದು ಇಲ್ಲ. ಅದು ಅವರವರ ನಂಬಿಕೆ ಬಿಟ್ಟಿದ್ದು. ಇಷ್ಟ ಇದ್ದರೆ ನೀವು ಆ ನಂಬಿಕೆ ಅನ್ನೋದಿದ್ದರೆ ನೋಡಬಹುದು. ಕೆಲವರಿಗೆ ಅವರ ಜೀವನವೇ ಬದಲಾಗಿ ಹೋಗುತ್ತದೆ. ಕೆಲವೊಂದು ಮನೆಗಳಿಂದ ಇನ್ನೊಂದು ಮನೆಗೆ ಶಿಫ್ಟ್ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಇದೇ ವಸ್ತುಗಳು ಈ ದಿಕ್ಕಿನಲ್ಲೇ ಇರಬೇಕು, ಈ ರೀತಿ ನಾವು ಒಂದು ಡೆಕೋರೇಟಿವ್ ಅರೇಂಜ್ ಮಾಡ್ಕೊಂಡಿರ್ತೀವಿ. ಮನೆಯಲ್ಲಿ ತುಂಬ ಜನಕ್ಕೆ ಒಂದು ಆಸಕ್ತಿ ಅನ್ನೋದಿರುತ್ತೆ, ಈ ವಸ್ತುಗಳು ಇದೇ ಜಾಗದಲ್ಲಿ ಇರಬೇಕು ಅಂತ. ಚೆನ್ನಾಗಿರುತ್ತೆ, ಮನಸ್ಸಿಗೂ ಸಹ ಸಂತೋಷವನ್ನು ಕೊಡುತ್ತೆ. ಒಂದು ಸಮಾಧಾನ ಅಂದರೆ ಕೆಲವೊಂದು ವಸ್ತುಗಳನ್ನು ನಾವು ಯಾವುದೋ ಒಂದು ರೀತಿಯಲ್ಲಿ ಚಲ್ಲಾಪಿಲ್ಲಿ ಮಾಡಿ ನಾವು ಸರಿಯಾಗಿ ಅರೇಂಜ್ ಮಾಡ್ಕೊಂಡಿಲ್ಲ ಅಂತಂದರೆ ಮನೆಯನ್ನು ನೋಡೋಕ್ಕೂ ಸಹ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸಮಯ ನಾವು ಕೂತ್ಕೊಂಡಿದ್ರೂ ಕೂಡ ಸಂತೋಷವಾಗಿ ಕೂಡ ಇರೋದಿಲ್ಲ. ಮನಸ್ಸಿಗೆ ಏನೋ ಒಂಥರ ಗಜಿಬಿಜಿ, ನಾವು ಮನೆಯಿಂದ ಹೋಗ್ಬಿಡ್ಬೇಕು ಈಚೆ ಕಡೆ ಅನ್ನುವ ಫೀಲಿಂಗ್ ಸಹ ನಮಗೆ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲೂ ಕೂಡ ಇದು ತುಂಬಾ ಏಳಿಗೆಯನ್ನು ತಂದುಕೊಡುವಂತಹ ಶಕ್ತಿದಾಯಕವಾದ ಒಂದು ಫೋಟೋ ಅಂತಲೇ ಹೇಳ್ಬಹುದು. ಇದು ಮನೆಗಳಲ್ಲಿ ಎಲ್ಲ ಹಾಕೊಳ್ಬೇಕು ಅಂತಂದರೆ ಮನೆಯ ಹೊರಗಡೆ ಎಂಟ್ರೆನ್ಸ್ ಇರುತ್ತಲ್ಲ, ಅಂದರೆ ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಹೇಳ್ತೀವಲ್ಲ, ಸಿಂಹದ್ವಾರದ ಮುಂದೆ ಕೂಡ ಹಾಕ್ಕೊಳ್ತಾರೆ. ಹಾಗೂ ಅದರ ಗೋಡೆ ಮೇಲೆ ಹಾಕ್ಕೊಳ್ತಾರೆ. ಮನೆಯಲ್ಲಿ ಲಿವಿಂಗ್ ರೂಮ್ ಅಂತ ಇರುತ್ತಲ್ಲ, ಅದರಲ್ಲೂ ಕೂಡ ಅದರ ಪಕ್ಕದಲ್ಲಿಯೂ ಕೂಡ ಒಂದು ಸೋಫಾ ಥರ ಅರೇಂಜ್ ಮಾಡ್ಕೊಂಡಿರ್ತಾರಲ್ಲ, ಆ ಜಾಗದಲ್ಲೂ ಕೂಡ ಹಾಕ್ಕೊಳ್ತಾರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ನಮ್ಮ ಮನೆಗೂ ಸಹ ನಮ್ಮ ಮನೆಗೆ ಬಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದನ್ನು ನಾವು ದೇವ್ರ ಮನೆಯಲ್ಲೆಲ್ಲೂ ಸಹ ನಾವು ಇಡೋದಿಲ್ಲ. ನೋಡೋದಕ್ಕೆ ನೋಡಿ ಈ ರೀತಿ ಇರುತ್ತೆ. ನೋಡ್ಬೋದು ನೀವು, ಡಿಸ್ಪ್ಲೇಲಿ ಪ್ರಸಾರ ಆಗ್ತಾನೇ ಇದೆ. ಇದರಲ್ಲಿ ಹಾವು, ಹುಲಿ, ಸಿಂಹ ಮತ್ತು ಕೋಳಿದು ಮುಖ ಪ್ರತಿಯೊಂದು ಕೂಡ ಇದರಲ್ಲಿ ಇರೋದ್ರಿಂದ, ಆ ನವಿಲು ಕೂಡಿರೋದ್ರಿಂದ ಇದನ್ನು ನವಗುಂಜರಂ ಅಂತ ನಾವು ಕರಿತೀವಿ. ಇದು ತುಂಬಾ ವಿಶೇಷ ವಿಶೇಷತೆ ಇದೆ. ಇದನ್ನು ನೋಡಿದಾಗ ಸ್ನೇಹಿತರೆ, ಇದನ್ನು ನೋಡಿಕೊಂಡು ನಮಗೆ ಅರ್ಜೆಂಟಾಗಿ ಏನಾದರೂ ನಮಗೆ ನಾವು ಎಲ್ಲಾರ ಹೊರ್ಗಡೆ ಹೋಗುವಾಗ ಸಡನ್ನಾಗಿ ನಮಗೆ ಏನಾದ್ರು ಪ್ರಾಬ್ಲಮ್ ಬರ್ತಾಯಿದ್ದರೆ, ನಮಗೆ ಸಮಸ್ಯೆಗಳು ತುಂಬಾ ಇದೆ, ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಇದ್ದರೆ, ನಾವು ಮನೆಯಲ್ಲೇ ಇರ್ತೀವಿ. ಸಮಸ್ಯೆಗಳಿಂದ ನಮಗೆ ಏನಾದರೂ ಮಾರ್ಗ ಸೂಚಿ ಸೂಚಿಸಬೇಕು ಅಂತ ಹೇಳಿದ್ರೆ ನಾವು ಹೇಳ್ಕೊಂಡಾಗ ಈ ಫೋಟೋವನ್ನು ನಾವು ನೋಡ್ತಾ ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಗೊಂದಲಗಳನ್ನು ದೂರ ಮಾಡಿಕೊಳ್ಳುವಂತಹದ್ದು, ನಮ್ಮ ಸಮಸ್ಯೆಗಳಿಗೆ ಒಂದು ಪುಲಿ ಸ್ಟಾಪ್ ಇಡುವಂತಹದ್ದು ಶಕ್ತಿ ಈ ಫೋಟೋಗೆ ಇದೆ.
ನಮ್ಮ ಮನೆಗಳಲ್ಲಿ ನಾವು ನೋಡಬಹುದು, ಒಂದು ಮಂಚದ ಕೆಳಗೆ ನಾವು ವಸ್ತುಗಳನ್ನು ಸೇರಿಸಿಟ್ಬಿಟ್ಟಿರ್ತೀವಿ. ಎಲೆಕ್ಟ್ರಿಕ್ ವಸ್ತುಗಳು ಹಾಗೂ ಇಲ್ಲದೇ ಇರುವಂತಹ ಎಲ್ಲ ಪಾತ್ರೆ ಸಾಮಾನುಗಳಾಗಿರಲಿ ಎಲ್ಲನೂ ಸಹ ಮಂಚದ ಕೆಳಗೆ ತುಂಬಿಸಿಟ್ಬಿಟ್ಟಿರ್ತೀವಿ. ಅಲ್ಲಿ ಗಾಳಿನೂ ಸಹ ಆಡೋದಿಲ್ಲ. ನೆಗೆಟಿವ್ ಅನ್ನೋದು ತುಂಬಾ ತುಂಬಿಕೊಂಡಿರುತ್ತೆ. ಅಥವಾ ನಮ್ಮ ಹಿರಿಯರು ದೈವಾಧೀನರಾಗಿರ್ತಾರಲ್ಲ, ಅವರ ಫೋಟೋವನ್ನು ಡೈರೆಕ್ಷನಲ್ಲಿರುತ್ತೆ. ಮಿರರು ಅದೇ ಡೈರೆಕ್ಷನಲ್ಲಿದ್ದರೆ ಫೋಟೋಗಳನ್ನು ಸಹ ನಾವು ಬೇರೆ ರೀತಿಯಲ್ಲಿ ಇಟ್ಟಿರ್ತೀವಿ. ಈ ಥರ ಅರೇಂಜ್ ಮಾಡಿರ್ತೀವಿ, ನೀವು ನೋಡಬಹುದು. ಗೊತ್ತಿಲ್ದಲೇ ನಮಗೆ ಗೊತ್ತಿಲ್ದಂಗೆ ಹೆಂಗೆ ಬೇಕಂಗೆ ನಾವು ಇಟ್ಕೊಂಡಿರೋದ್ರಿಂದ ಅದರ ಪ್ರಭಾವವು ನಮ್ಮ ಮೇಲೆ ಬೀಳುತ್ತೆ ಸ್ನೇಹಿತರೆ. ತುಂಬ ದೊಡ್ಡದಾಗಿ ಪರಿಣಾಮಗಳು ಬೀರುತ್ತೆ ಸ್ನೇಹಿತರೆ. ಹೌದು, ಅದಕ್ಕೋಸ್ಕರನೇ ಕೆಲವೊಂದು ವಸ್ತುಗಳನ್ನು ನೀವು ಗಮನಿಸ್ಬೋದು. ನಮಗೆ ಯಾರಾದರೂ ಗಿಫ್ಟ್ ಏನಾದರೂ ಕೊಟ್ಟಾಗ ಅಥವಾ ನಾವೇ ತಗೊಂಡಾಗ ಬಂದಾಗಲೂ ಕೂಡ ಅದು ಒಂದು ಸಣ್ಣ ಪುಟ್ಟ ವಸ್ತುವೇ ಆಗಿರಲಿ, ಒಂದು ಸಣ್ಣ ಪುಟ್ಟ ವಸ್ತುವೇ ಆಗಿರ್ಬೋದು, ಅದರಿಂದ ಒಂದು ದೊಡ್ಡ ಸಮಸ್ಯೆಗಳೇ ತಂದು ಕೊಡುತ್ತೆ ನಮಗೆ. ಆದ ಕಾರಣ ಇದನ್ನು ನೀವು ಮನಸ್ಸಿನಲ್ಲಿ ಏನೋ ಒಂದು ಕೋರಿಕೆ ಇರುತ್ತೆ ಅಥವಾ ಸಮಸ್ಯೆ ಅನ್ನೋದು ಸಹ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ನಾವು ಕೆಲವೊಂದು ಬಾರಿ ನಾವು ಆಚೆಗೆ ಹೋಗುವಾಗ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಈ ಥರ ಹೇಳೋಕ್ಕಾಗೋದಿಲ್ಲ. ಸಮಸ್ಯೆಗಳು ಅನ್ನೋದು ಹೇಳಿ ಕೇಳಿ ಬರೋದಿಲ್ಲ ಅಲ್ವಾ ಸ್ನೇಹಿತರೆ? ಎಂಥ ಸಂದರ್ಭಗಳಲ್ಲೂ ಕೂಡ ನೀವು ಬೆಳಗ್ಗೆ ಎದ್ದಾಗಲೂ ಕೂಡ ಇದನ್ನು ಒಂದು ಸ್ವಲ್ಪ ಹೊತ್ತು ಇದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಕೂಡ ಇಟ್ಕೊಂಡು ನೋಡ್ಕೊಳ್ಬಹುದು ಸ್ನೇಹಿತರೆ. ಅಥವಾ ನಿಮ್ಮ ಮನೆಗೆ ನೀವು ಬಂದು ಇಟ್ಕೊತೀನಿ ಅಂದರೆ ಪುಟ್ಟದಾಗಿ ಒಂದು ಚಿಕ್ಕದಾಗಿ ವಾಲ್ಪೇಪರ್ ಮಾಡಿಸ್ಕೊಂಡು ಇದನ್ನು ಇಟ್ಕೊಳ್ಬೋದು. ಇದನ್ನು ನೀವು ಗೋಡೆ ಮೇಲೆ ಹಾಕ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನೀವು ನಿಮ್ಮ ಮನೆಯ ಮೇನ್ ಡೋರ್ ಹತ್ರ, ಸಿಂಹದ್ವಾರದ ಹತ್ತಿರ, ಮನೆಯ ಹೊರಗಡೆ ನೀವು ಎಲ್ಲಾರು ಪ್ರಯಾಣ ಬಳಸ್ತಾ ಇರ್ತೀರಲ್ಲ ಅಥವಾ ಪ್ರತಿನಿತ್ಯ ನೀವು ಕೆಲಸಕ್ಕೆ ಹೋಗ್ತೀರಲ್ಲ, ಆ ಸಂದರ್ಭಗಳಲ್ಲಿ ನಿಮ್ಮ ಮನೆಯ ಬಲಗಡೆ ನೀವು ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಬಲಗಡೆ ಇರುವ ರೀತಿ ಅಥವಾ ಮೇಲೆ ಸಿಂಹದ್ವಾರದ ಮೇಲೆ ಇರುವ ರೀತಿ ಅರೇಂಜ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಪುಟ್ಟದಾಗಿದ್ದರೂ ಕೂಡ ನಾಮಿನೇಷನ್ ಮಾಡಿಕೊಂಡು ಒಂದು ವಾಲ್ಗೆ ಹಾಕೊಂಡ್ರೆ ಅದು ಕೂಡ ನಮಗೆ ತುಂಬಾ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ತಂದುಕೊಡುತ್ತೆ ಸ್ನೇಹಿತರೆ. ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಸಮೃದ್ಧಿಯಿಂದ ಮನೆಯಲ್ಲಿರುವಂತಹ ಎಲ್ಲರೂ ಕೂಡ ಚೆನ್ನಾಗಿರ್ತೀವಿ. ಏಕೆ ಅಂತಂದರೆ ಈ ಫೋಟೋ ಅಷ್ಟು ಶಕ್ತಿದಾಯಕವಾಗಿರುತ್ತದೆ. ಯಾರು ಬೇಕಾದರೂ ಕೂಡ ಮೊದಲು ನಂಬಿಕೆ ಇಟ್ಟು ಇದನ್ನು ನಿಮ್ಮ ಮನಸ್ಸು ಮನಸ್ಸಿನಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಮನಸ್ಸಿನಲ್ಲಿ ಹೇಳ್ಕೊಂಡು ಈ ಫೋಟೋವನ್ನು ನೋಡಿ ಅದರ ಪ್ರಭಾವ ಯಾವ ಥರ ಇರುತ್ತೆ ಅಂತ ನೀವು ಗಮನಿಸ್ಬೋದು. ಪ್ರತಿನಿತ್ಯವೂ ಕೂಡ ನಾವು ಇದಕ್ಕೆ ಜಾಸ್ತಿ ಸಮಯ ಕೊಡೋದೇನು ಬೇಡ, ಒಂದು ಎರಡು ಮೂರು ನಿಮಿಷ ಕೂಡ ಇದನ್ನು ನೋಡ್ಕೊಳ್ತಾ, ಅಂದರೆ ನಮ್ಮ ಫೋನಿನಲ್ಲೇ ಸಹ ಇರುತ್ತೆ, ನೋಡಿಕೊಂಡು ನಾವು ಇದನ್ನು ಹೇಳ್ಬಹುದು. ನವಗುಂಜರಂ ನವಗುಂಜರಂ ಇದರ ಹೆಸರು ಆಗಿರೋದ್ರಿಂದ ಇದನ್ನು ಹೇಳ್ಕೊಳ್ತಾ ಸಮಸ್ಯೆಯನ್ನು ಹೇಳ್ಕೊಳ್ಳಿ. ವೈಬ್ರೇಷನ್ ನೀವು ಗಮನಿಸ್ಬೋದು ಸ್ನೇಹಿತರೆ. ಸುಲಭವಾಗಿರುತ್ತೆ, ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.